ಮಂತ್ರಿಗಳೇ.
ಹೇಳಿ ಸೈನಿಕರೇ.
ಮಂತ್ರಿಗಳೇ, ನಿಮ್ ಕಡೆ ದುಡಿಯಾಕತ್ತು 8 ವರ್ಷ ಆಯ್ತು. ಇಲ್ಲಿವರೆಗೂ ಒಂದು ಇನ್ಸೆಂಟಿವ್ ಇಲ್ಲ, ಒಂದು ಬೋನಸ್ ಇಲ್ಲ. ಹಿಂಗಾದ್ರೆ ಹೆಂಗ್ರೆ ಮಂತ್ರಿಗಳೇ?
ಕೊಡೋಣ, ಕೊಡೋಣ ಸೈನಿಕರೇ, ಕೊಡೋಣ.
ಏನ್ ಶಂಗ ಕೊಡ್ತೀರಿ? 8 ವರ್ಷ ಆಯ್ತು ಇದೇ ಡೈಲಾಗ್ ಹೇಳಕತ್ತೀರಿ. ಆಪ್ ಸುಳೆ ಮಕ್ಕಳೇ.
Mind your language. Who are you kingdom? ಮಂಗ್ಯ ಸುಳಿ ಮಗನ ಒಯ್ದು.
ಏ, ತಲಿ ಹಾಪ್ ಆಗೈತ್ರಿ. ಊರದ ಚಂತನ ಬಿಸಿಲ ನಿಂದ್ರಿಸ್ತೀರಿ. ಅವ್ ನಾವು ಟೈಮ್ ಪಾಸಿಗೆ ಒಂದೇ ಒಂದು ಯುದ್ಧ ಆಗೋಲ್ದು. ಅಂತದ್ರಾಗ ನೀವು ಕೊಡೋ ಪಗಾರ ರೀಲ್ಸ್ ನೋಡಕ್ ಇಂಟರ್ನೆಟ್ಗೂ ಸಾಲವಲ್ದು.
ಏ, ಸುಮ್ಕುದ್ರ ಹಾಪ್ ಸುಳಿ ಮಗನ ಒಯ್ದು. ಡ್ಯೂಟಿ ಟೈಮ್ದಾಗ ಚಂತನ ರೀಲ್ಸ್ ನೋಡೋದು, ಮತ್ತೆ ನಿನಗೆ ಮ್ಯಾಗ ಪೇಮೆಂಟ್ ಅಂತ, ಇನ್ಸೆಂಟಿವ್ ಅಂತ, ಬೋನಸ್ ಅಂತ ಮಗನ ಒಯ್ದು. ಒಂದ್ ಕೆಲಸ ಮಾಡ್ಲಿ, ಒಂದ್ ಕೊಡ್ಲಿ ತಗೋ. ಇವು ಸುತ್ತ ಏನು ಫಿರಿಂಗಿ ಕಂಟಿ ಅದಾವಲ್ಲ, ಇದು ಸ್ವಚ್ಛಗೆ ಹಸನ ಮಾಡಿರ್ತಾರ. ಸುಮ್ ಕೂತ ನೀನು ಕೊಂಡ್ಯಾಗ ಗುಳು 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 ನಡ್ದತ್ ನಿನಗ.
ಏನ? ನಾನು ಕಂಟಿ ಕಡಿಬೇಕಾ?
ಕಡಿಲೆ, ಹೆಂಗಿದ್ರು ತಂಡಿ ಐತಿ, ನೀರ್ ಕಸ್ಕೊಳಕ್ ಅನುಕೂಲ ಆಕ್ಕವು.
What the fuck? ನಾ ಇಂಜಿನಿಯರಿಂಗ್ ಕಲ್ತಿದ್ದಿ ಕಂಟಿ ಕಡ್ಯಾಕ? ಯಾರಿಗೆ ಬೇಕಲೇ ನಿಮ್ ಈ ಜಾಬ್? ಇವತ್ತೇ ರಿಸೈನ್ ಮಾಡ್ತೀನಿ. ಹೋಗು, ಉಂಡೆ ಹಾಕು.
ಮೂರ್ ಹೊತ್ತು ಕಮ್ಮಾಗ ಬಡದ್ ಸೊಕ್ಕಿಗೆ ಬಂದವು ನಾವು ಒಯ್ದಿವು. ನಮ್ಮ ರಾಜರಿಗೆ ಹೊಯ್ಕೋತೀನ, ಈ ನಾವು ಇಂಜಿನಿಯರಿಂಗ್ ಸೈನಿಕರು ತಗೋಬೇಡ್ರ ಅಂತೇಳಿ. ಈ ಸೈನಿಕರು ಬೇಡ, ನಾ ಈಗ ರಷ್ಯನ್ ಸೈನಿಕ ಕನ್ಯರನ್ನ ತಗೊಳ್ಳೋಣ. ರಾಜರೇ.